ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಂಧಿತನಾಗಿರುವಂತಹ ನಟ ದರ್ಶನ್ ಮೇಲೆ ದಿನದಿಂದ ದಿನಕ್ಕೆ ಮತ್ತಷ್ಟು ಸಾಕ್ಷಿಗಳು ಹೆಚ್ಚಾಗ್ತಾ ಇದೆ. ಇದೀಗ ಮೂರನೇ FSL ವರದಿ ಬಂದಿರುವಂತದ್ದು. ಈ ಮೂರನೇ FSL ವರದಿ ದರ್ಶನ್ಗೆ ಮತ್ತಷ್ಟು ಸಂಕಷ್ಟವನ್ನ ತಂದೊದಗಿಸಿದೆ. ಎಸ್, ದರ್ಶನ್ನ ಮನೆಯಲ್ಲಿ ದೊರೆತಿರುವಂತಹ ರಿಪೀಸ್ ಹಾಗೂ ಲಾಠಿ ದೊಣ್ಣೆಗಳ ಮೇಲೆ ರೇಣುಕಾಸ್ವಾಮಿಯ ರಕ್ತದ ಕಲೆ ಮಾದರಿ ಪತ್ತೆಯಾಗಿರುವುದು FSL ವರದಿಯ ಮುಖಾಂತರ ಇದೀಗ ಬಯಲಾಗಿರುವಂತದ್ದು. ರೇಣುಕಾಸ್ವಾಮಿ ಕೊಲೆಗೆ ಬಳಸಿದ್ರು ಎನ್ನಲಾಗದಂಥದ್ದು ಹಾಗೂ ಆ ಜಾಗದಲ್ಲಿ ಸಿಕ್ಕದಂತಹ ಲಾಠಿ, ದೊಣ್ಣೆ, ಬೆಲ್ಟ್ ಮುಂತಾದ ರಿಪೀಸ್ಗಳ ಮೇಲೆ ರೇಣುಕಾಸ್ವಾಮಿಯ ರಕ್ತದ ಕಲೆ ಪತ್ತೆಯಾಗಿದೆ. ಹಾಗೂ ದರ್ಶನ್ ರವರ ಮನೆಯಲ್ಲಿ ದೊರೆತಿದ್ದಂತಹ ಒಂದು ಲಾಠಿಯ ಮೇಲೂ ಕೂಡ ರಕ್ತದ ಕಲೆ ಇದ್ದು, ಈ ರಕ್ತದ ಮಾದರಿ ರೇಣುಕಾಸ್ವಾಮಿದೆ ಎಂದು DNA ಮೂಲಕ ಈಗ ಪ್ರೂವ್ ಆಗಿರುವಂತದ್ದು. ಈ ಸಾಕ್ಷ್ಯಗಳು ಈಗ ದರ್ಶನ್ಗೆ ಮತ್ತಷ್ಟು ಸಂಕಷ್ಟವನ್ನ ತಂದೊದಗಿಸ್ತಾ ಇದೆ. ದರ್ಶನ್ ಮನೆಯಲ್ಲಿದ್ದ ದೊಣ್ಣೆಗಳ ಮೇಲೆ ರಕ್ತದ ಕಲೆ ಪತ್ತೆಯಾಗಿದೆ. DNA ಪರೀಕ್ಷೆಯಲ್ಲೂ ಸಹ ರಕ್ತದ ಮಾದರಿ ಪತ್ತೆಯಾಗಿದ್ದು, ರೇಣುಕಾಸ್ವಾಮಿ ಹತ್ಯೆಗೆ ಬಳಸಿದ್ದ ವಸ್ತುಗಳನ್ನ ಸೀಸ್ ಮಾಡಲಾಗಿತ್ತು. ಲಾಠಿ, ದೊಣ್ಣೆ, ಬೆಲ್ಟ್ನಲ್ಲಿ ರಕ್ತದ ಮಾದರಿ ಪತ್ತೆಯಾಗಿರುವಂಥದ್ದು. ದರ್ಶನ್ ಮನೆಯಲ್ಲಿದ್ದ ದೊಣ್ಣೆಗಳ ಮೇಲೂ ಸಹ ರಕ್ತದ ಕಲೆ ಪತ್ತೆಯಾಗಿರುವಂಥದ್ದು. DNA ಪರೀಕ್ಷೆಯಲ್ಲಿ ರಕ್ತದ ಮಾದರಿ ಸಹ ಪತ್ತೆಯಾಗಿದೆ. ಈ ಲಾಠಿ, ದೊಣ್ಣೆ, ಬೆಲ್ಟ್ನಲ್ಲಿ ರಕ್ತದ ಮಾದರಿ ಇದ್ದಿದ್ದರಿಂದ ರೇಣುಕಾಸ್ವಾಮಿ ಹಲ್ಲೆಗೆ ಬಳಸಿದ್ದ ವಸ್ತುಗಳ ಸಾಕ್ಷ್ಯ ಇದೀಗ ರೇಣುಕಾಸ್ವಾಮಿ ಹಲ್ಲೆಗೆ ಬಳಸಲಾಗಿದ್ದ ವಸ್ತುಗಳನ್ನ ಪೊಲೀಸರು ಪಡೆದಿದ್ದು, ಅದರ FSL ವರದಿಯಿಂದ ನಟ ದರ್ಶನ್ ಮನೆಯಲ್ಲಿದ್ದಂತಹ ವಸ್ತುಗಳು ಹಾಗೂ ಶೆಡ್ ಅಲ್ಲಿ ದೊರೆದಂತಹ ಸಾಕ್ಷಿಗಳೆಲ್ಲದರ ಮೇಲೆ ಇರುವಂತದ್ದು ರೇಣುಕಾಸ್ವಾಮಿಯ ರಕ್ತದ ಕಲೆ ಎಂಬುದು ಈಗ ಸಾಬೀತಾಗಿರುವಂತದ್ದು. ಇದು FSL ಮೂರನೇ ವರದಿಯಾಗಿದೆ. ದರ್ಶನ್ಗೆ ಈ ವರದಿ ಮುಳುವಾಗುತ್ತಾ ಅಂತಕ್ಕಂಥದ್ದನ್ನ ನೋಡ್ಬೇಕಾಗಿರುವಂತದ್ದು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಬಂದಿತ್ತು. ಹಾಗೆ ದರ್ಶನ್ ಅವರ ಬಟ್ಟೆಗಳ ಮೇಲೆ ರಕ್ತದ ಮಾದರಿ ಇತ್ತು. ಈಗ ಈ ಲಾಠಿ, ದೊಣ್ಣೆ, ಬೆಲ್ಟ್ಗಳ ಮೇಲೂ ಸಹ ರಕ್ತದ ಮಾದರಿ ದೊರೆತಿರುವಂಥದ್ದು. DNA ಪರೀಕ್ಷೆಯಲ್ಲಿ ಈ ರಕ್ತದ ಮಾದರಿ ದೃಢವಾಗಿದೆ. ಅಂದ್ರೆ ಈ ವಸ್ತುಗಳ ಮೇಲೆ ಇರುವಂತದ್ದು ರೇಣುಕಾಸ್ವಾಮಿ ಅವರದ್ದೇ ರಕ್ತ ಎಂಬುದು ಈ DNA ಪರೀಕ್ಷೆಯಲ್ಲಿ ನಿಗದಿಯಾಗಿರುವಂಥದ್ದು. ಕೊಲೆ ಕೇಸ್ನಲ್ಲಿ ಅಂಧರಾಗಿದ್ದ ದರ್ಶನ್ ವಿರುದ್ಧ ದಿನದಿಂದ ದಿನಕ್ಕೆ ಹೊಸ ಹೊಸ ಸಾಕ್ಷಿಗಳು ಸಿಗ್ತಾ ಹೋಗ್ತಾ ಇದೆ. ದರ್ಶನ್ಗೆ ಮುಳುವಾಗ್ತಿದ್ಯಾ ಈ FSL ವರದಿ? ಪೋಸ್ಟ್ ಮಾರ್ಟಮ್ ರಿಪೋರ್ಟ್, FSL ವರದಿ, DNA ಪರೀಕ್ಷೆ ಇವೆಲ್ಲದರಿಂದ ರೇಣುಕಾಸ್ವಾಮಿ ಹತ್ಯೆಗೆ ಬಳಸಿದ್ದ ವಸ್ತುಗಳೇ ಇವು ಅಂತಕ್ಕಂಥದ್ದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಹಾಗಾದ್ರೆ ದರ್ಶನ್ಗೆ ಬೇಲ್ ಸಿಗೋದು ಡೌಟಾ? ಕಾದ್ ನೋಡ್ಬೇಕಿದೆ.